ನಮ್ಮೆಲ್ಲರ ನೆಚ್ಚಿನ ನಾಯಕರು, ಎ I C C ಅಧ್ಯಕ್ಷರು, ರಾಜ್ಯಸಭೆಯ ವಿರೋಧ ಪಕ್ಷ ನಾಯಕರಾದಂಥ ಹಿರಿಯರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವ್ರಿಗೆ ಬರ್ಲಿಕ್ಕಾಗಿಲ್ಲ. ಅದೇ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಬರಬೇಕಾಗಿತ್ತು. ಅವರಿಗೆ ವೈಯಕ್ತಿಕ ಕುಟುಂಬದ ಕೆಲಸ ಇದ್ದಿದ್ರಿಂದ ಅವರು ಇವತ್ತು ಬರ್ಲಿಕ್ಕಾಗ್ಲಿಲ್ಲ. ಯಾಕೆಂದ್ರೆ ಸ್ಪಷ್ಟ ಮಾಡ್ತೇನೆ ಅಂದ್ರೆ, ಇವತ್ತು ಮಾಧ್ಯಮಗಳಲ್ಲಿ ಮತ್ತು ಬೇರೆ ಬೇರೆ ರಾಜಕೀಯ ಪಕ್ಷಗಳು ಇದಕ್ಕೊಂದು ದೊಡ್ಡ ಕತೆ ಕಟ್ತಾರೆ, ಅಭಿವೃದ್ಧಿ ಕೆಲಸದ ಬಿಟ್ಬಿಡ್ತಾರೆ, ಇದನ್ನೇ ದೊಡ್ಡದಾಗಿ ಮಾಡೋದು. ಅದಕ್ಕೆ ದಯಮಾಡಿ ಪತ್ರಕರ್ತರಿಗೆ ಕಳಕಳಿಯ ಮನವಿ ಮಾಡ್ತೇನೆ, ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ನಾವೆಲ್ಲ ಒಂದೇ. ಸನ್ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾವೆಲ್ಲ ಒಂದೇ. Nobody can shake us. ಅದಕ್ಕೆ ಇದನ್ನು ಕ್ಲಾರಿಫೈ ಮಾಡಿದೆ. ಬಂಧುಗಳೇ, ಇವತ್ತು ನಾನು ಒಂದು ಸ್ಪಷ್ಟಪಡಿಸಿದೆ, ಈ ರಾಷ್ಟ್ರ ಕಂಡಂತ ಜನಪ್ರಿಯ ಮುಖ್ಯಮಂತ್ರಿ. ಇದನ್ನ ಸುಮ್ಮನೆ ಅವ್ರಿಗೆ ಹೇಳೋ ಅವಶ್ಯಕತೆ ಇಲ್ಲ. ನಾನು ಸಿದ್ದರಾಮಯ್ಯನವ್ರನ್ನ ಮೆಚ್ಚಿಸ್ಬೇಕಾಗಿಲ್ಲ, ನನಗೆ I don't need. ನಾನು ಕಳೆದ ನಲವತ್ತೊಂದು ವರ್ಷದಿಂದ ಶಾಸಕನಾಗಿದ್ದೇನೆ, ನಿಮ್ಮ ಆಶೀರ್ವಾದದಿಂದ ಎಂ ಪಿ ಆಗಿದ್ದೇನೆ, ಹಲವಾರು ಸಾರಿ ಮಂತ್ರಿ ಆಗಿದ್ದೇನೆ. ಈಗ ಮುಖ್ಯಮಂತ್ರಿಗಳ ಒಂದು ಕೃಪೆಯಿಂದ ಆರ್ಥಿಕ ಸಲಹೆಗಾರ ಕೆಲಸ ಮಾಡ್ತಾ ಇದ್ದೇನೆ. ನನಗೆ ವಿವಿಧ ಇಲಾಖೆಗಳ ವಿಚಾರಗಳು ಗೊತ್ತಿದೆ. ಆದ್ರೆ ಪತ್ರಿಕೆಯಲ್ಲಿ ಏನ್ ಬರ್ತದೆ, ವೆರಿ ನೆಗೆಟಿವ್. ಇದು ಸಿದ್ದರಾಮಯ್ಯ ಸರ್ಕಾರ ಕಳೆದ ಎರಡು ವರ್ಷ ನಾಲ್ಕು ತಿಂಗಳಿಂದ ಯಾವ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಯಾರು ಹೇಳ್ತಾರೆ ಇದಕ್ಕೆ? ನಿಮ್ಗೆ ಗೊತ್ತಿದೆಯಾ ಎಷ್ಟು ಕೆಲಸ ಆಗಿದೆ ಅಂತ, ಎಷ್ಟು ಕೆಲಸ ಆಗ್ತಾ ಇದೆ ಅಂತ? ಇನ್ನೂ ಎರಡು ವರ್ಷ ಎಂಟು ತಿಂಗಳಿದೆ. ಇನ್ನೂ ಎರಡು ವರ್ಷ ಎಂಟು ತಿಂಗಳ ಕಾಲ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಅವರೇ ಮುಖ್ಯಮಂತ್ರಿಗಳಾಗಿ ಇವತ್ತಿನ ದಿವಸ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನ ಮಾಡ್ತೇವೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಬಂಧುಗಳೇ, ಇವತ್ತು ತಾವು ತಿಳ್ಕೋಬೇಕು, ಹಿಂದಿನ ಸರ್ಕಾರ ಬಸವರಾಜ ಬೊಮ್ಮಾಯಿ ಅವರು ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಕೊನೆ ವರ್ಷ ಅವರು ಬಜೆಟ್ನಲ್ಲಿ ಸುಮಾರು ಎರಡು ಲಕ್ಷ ಇಪ್ಪತ್ತೇಳು ಸಾವಿರ ಒಂದು ನೂರ ತೊಂಬತ್ಮೂರು ಕೋಟಿ, two lakh twenty seven thousand one ninety three crores without budget allocation ಕಾಮಗಾರಿಗಳನ್ನು ಅಪ್ರೂವ್ ಮಾಡಿ ಹೋಗಿಬಿಟ್ರು. ನಿಮ್ಮೆಲ್ಲರ ಆಶೀರ್ವಾದದಿಂದ ಮೇ ತಿಂಗಳಲ್ಲಿ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಅಧಿಕಾರ ತೆಗೆದುಕೊಂಡಾಗ ಹಿಂದಿನ ಸರ್ಕಾರದ ಕಾಮಗಾರಿಗಳ ಪೇಮೆಂಟ್ ಮಾಡಬೇಕಾಗಿದ್ದು ಇಪ್ಪತ್ತೆರಡು ಸಾವಿರದ ಐದುನೂರ ಎಪ್ಪತ್ತೇಳು ಕೋಟಿ ಇತ್ತು. Five hundred seventy seven crores in the month of June we have to pay. Without budget allocation ಹಣ ಕೊಟ್ಟು ಹೋಗ್ಬಿಟ್ರು, ಸ್ಯಾಂಕ್ಷನ್ ಮಾಡಿಬಿಟ್ರು, ಟೆಂಡರ್ ಕರೆದು ಬಿಟ್ರು.
ಆ ಭಾರ ನಮ್ಮ ಮೇಲೆ ಇದೆ ಇವತ್ತು ಕೂಡ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಸರ್ಕಾರ ಅಲ್ಲಿ ಹಣ ಇಲ್ಲದೇ ಸ್ಯಾಂಕ್ಷನ್ ಮಾಡೋದು ಬಹಳ ತಪ್ಪು. ಆದರೆ ಅದಕ್ಕೊಂದು ಶಿಸ್ತು ಅನ್ನೋದಿಲ್ಲ. ಆದರೆ ಸಿದ್ದರಾಮಯ್ಯನವರು ಆರ್ಥಿಕ ಶಿಸ್ತು, ಆಡಳಿತದ ಶಿಸ್ತನ್ನು ಬಿಟ್ಟು ಏನು ಮಾಡಂಗಿಲ್ಲ. ಯಾರ ಮಾತು ಕೇಳಲ್ಲ. ನಿಮ್ಮ ತಲೆಗೆ ಯಾರ ತಲೆಗೆ ಇರ್ಬೇಕು, ಸಿದ್ದರಾಮಯ್ಯನವ್ರು ಯಾರ್ದಾರ ಮಾತು ಕೇಳಲ್ಲ, ಯಾರ್ದು ಮಾತು ಕೇಳಲ್ಲ ಸಿದ್ದರಾಮಯ್ಯ. ಅವ್ರಿಗೆ ಜನಪರವಾದಂಥ ವಿಚಾರಗಳು. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂದ್ರೆ, ನೋಡಿ, ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಏನ್ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, ಐದು ವಿಶೇಷ ಗ್ಯಾರಂಟಿ ಸ್ಕೀಮ್ ಕೊಡ್ತೀವಿ ಅಂತ ಹೇಳಿ. ಜೂನ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಶಕ್ತಿ ರಾಜ್ಯದ ಮೂರುವರೆ ಕೋಟಿ ಹೆಣ್ಮಕ್ಳಿಗೆ ಇಡೀ ರಾಜ್ಯ ತುಂಬ ಸಂಚಾರ ಮಾಡಲಿಕ್ಕೆ ಫ್ರೀ ಮಾಡಿಕೊಟ್ಟಿದ್ದು ಒಂದು ಐತಿಹಾಸಿಕ ದಾಖಲೆ. ಇವತ್ತು ಐದುನೂರ ಐವತ್ತೊಂಬತ್ತು ಕೋಟಿ ಹೆಣ್ಮಕ್ಳು ಪ್ರಯಾಣ ಮಾಡಿದ್ದಾರೆ. It is a golden record in the history. ಅದಕ್ಕೆ ಸರ್ಟಿಫಿಕೇಟ್ ಕೊಟ್ಟಿದೆ Guinness Book of World Record. ಇದು ಅಚೀವ್ಮೆಂಟ್ ಅಲ್ವಾ? ಹೆಣ್ಮಕ್ಳಿಗೆ ಇಷ್ಟೆಲ್ಲ ನಾವು ಪ್ರಯಾಣ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಇವತ್ತು ಗೃಹಲಕ್ಷ್ಮಿ ಯೋಜನೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಕುಟುಂಬಗಳ ಹೆಣ್ಮಕ್ಳು ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಈ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಒಂದೊಂದು ತಿಂಗಳು ಬರೋದಿಲ್ಲ, ಟ್ಯಾಕ್ಸ್ ಕಲೆಕ್ಷನ್ ಆಗಬೇಕು. ಆದರೆ ಮೂರು ತಿಂಗಳಿಗೆ ಒಂದ್ಸಾರಿ ಒಟ್ಟಾರೆ ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಸಾವಿರ ಒಂದು ಕುಟುಂಬದ ಹೆಣ್ಮಗಳಿಗೆ ಬರ್ತದೆ. ಒಟ್ಟು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನ ಪ್ರತಿ ತಿಂಗಳು ಕೊಡ್ತಾ ಇದೆ. ಸುಮಾರು ನಾಲ್ಕು ಕೋಟಿ ಐವತ್ತೇಳು ಲಕ್ಷ ಜನರಿಗೆ ಹತ್ತು ಕೆ ಜಿ ಅನ್ನಭಾಗ್ಯದಲ್ಲಿ ಆಹಾರ ಧಾನ್ಯ ಕೊಡ್ತಾ ಇದ್ದೇವೆ. Is it a joke? ಮತ್ತು ಒಂದು ಕೋಟಿ ಅರವತ್ತ ಎಂಟು ಲಕ್ಷ ಮನೆಗಳಿಗೆ ಗೃಹ ಜ್ಯೋತಿ ಕೊಟ್ಟಿದ್ದೇವೆ, ಯುವ ನಿಧಿ ಕೊಟ್ಟಿದ್ದೇವೆ. ಈ ಎರಡು ವರ್ಷಗಳ ಕಾಲದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಲಕ್ಷ ಒಂದು ಸಾವಿರ ಕೋಟಿ ರೂಪಾಯಿಗಳನ್ನ ನೇರವಾಗಿ ಜನರಿಗೆ ಬಿಡುಗಡೆ ಮಾಡಿದೆ. ಬರೀ ಗ್ಯಾರಂಟಿ ಸ್ಕೀಮ್. ಇದಲ್ದನೆ ಮೂವತ್ತಾರು ಲಕ್ಷ ಕುಟುಂಬ ರೈತರ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಫ್ರೀ ಕೊಡ್ತಾ ಇದ್ದೇವೆ. ಹಿಂದಿನ ಕಾಲದಿಂದ, ಹಿಂದಿನ Congress ಸರ್ಕಾರ ಇದ್ದಾಗ, ಬಂಗಾರಪ್ಪನವರು ಇದ್ದಾಗ ಮಾಡಿದ್ದನ್ನ ಕಂಟಿನ್ಯೂ ಮಾಡಿದ್ದೇವೆ. ಮೂವತ್ತಾರು ಲಕ್ಷ ಪಂಪ್ ಸೆಟ್ಗೆ we are paying eighteen thousand crores from the state budget. ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳನ್ನ ವೃದ್ಧಾಪ್ಯ ವೇತನ, ಹೆಣ್ಮಕ್ಕಳ ವಿಧವಾ ಮಾಸಾಶನಗಳು, ಅಂಗವಿಕಲರ ವೇತನ, ವಿವಿಧ ಸೋಷಿಯಲ್ ಸೆಕ್ಯೂರಿಟಿಗೆ ಹನ್ನೊಂದು ಸಾವಿರ ಕೋಟಿ ಕೊಟ್ಟರೆ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು ಓನ್ಲಿ ಫೋರ್ ಹಂಡ್ರೆಡ್ ಕ್ರೋರ್ಸ್. ಮಕ್ಕಳಿಗೆ ಪಠ್ಯ ಪುಸ್ತಕ, ಬಟ್ಟೆ, ಹಾಲು, ಬಾಳೆಹಣ್ಣು, ಕೋಳಿ ತತ್ತಿ, ಬಟ್ಟೆ ಯಾರು ಕೊಡ್ತಾ ಇದ್ದಾರೆ? ಇದಕ್ಕೆ ಐವತ್ತು ಸಾವಿರ ಕೋಟಿ ಅಂದ್ರೆ ಒಂದು ವರ್ಷಕ್ಕೆ ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಲಕ್ಷ ಎರಡು ಸಾವಿರ ಕೋಟಿ ರೂಪಾಯಿಗಳನ್ನ ನೇರವಾಗಿ ಜನರಿಗೆ ಕೊಡ್ತಾ ಇದ್ರೆ ಅದು ದೇಶದಲ್ಲಿ ಒಂದೇ ಒಂದು ಸರ್ಕಾರ, ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರ. ಅದಕ್ಕೆ ನಾನು ಹೇಳಿದ್ದು ಇವರು ರಾಷ್ಟ್ರದ ಜನಪ್ರಿಯ ಮುಖ್ಯಮ ಜನಪರ ಪ್ರಿಯ ಅಂತ ನಾನು ಹೇಳಲ್ಲ, ಜನಪರ ಅಂದ್ರೆ ಜನಪರವಾದಂಥ ಮುಖ್ಯಮಂತ್ರಿ ಯಾರಿದ್ರೆ ಅದು ಸಿದ್ದರಾಮಯ್ಯ ಅಂತ ಈ ಕಾರಣಕ್ಕಾಗಿ ಹೇಳಿದೆ ಹೊರತು ಅವ್ರನ್ನ ಮೆಚ್ಚಿಸಲು ಅವಶ್ಯಕತೆ ನನಗಿಲ್ಲ. ಅದಕ್ಕೆ ಆ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ. ಮತ್ತೆ ಅದೇ ಥರ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಮೂರು ಲಕ್ಷ ಹೆಣ್ಮಕ್ಳಿಗೆ ನೇರವಾಗಿ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇವೆ. ಮೂರು ಲಕ್ಷ ಹತ್ತು ಸಾವಿರ ಕುಟುಂಬಗಳಿಗೆ ಕರೆಂಟ್ ಫ್ರೀ ಕೊಟ್ಟಿದ್ದಾರೆ. ಎಂಟು ಕೋಟಿ ಐವತ್ತೊಂಬತ್ತು ಲಕ್ಷ ಜನಕ್ಕೆ ನೇರವಾಗಿ ಇವತ್ತು ಕೆ ಎಸ್ ಆರ್ ಟಿ ಬಸ್ನಲ್ಲಿ ಓಡಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಅನುಕೂಲತೆ ಆಗಿದೆ. ಸುಮಾರು ಎರಡು ಲಕ್ಷ ಎಂಬತ್ತಾರು ಸಾವಿರ ಮನೆಗಳಿಗೆ ವಿದ್ಯುತ್ ಫ್ರೀಯನ್ನು ಕೊಟ್ಟಿದ್ದೇವೆ. ಇದು ಅಲ್ಲ, ಇಷ್ಟೆಲ್ಲ ಕೊಟ್ಟುಬಿಟ್ಟು ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟು ನಾನು ಮನ್ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅತ್ಯಂತ ಕೃತಜ್ಞತೆಯ ಭಾವದಿಂದ ಹೇಳ್ತೇನೆ. ನನಗೆ ತಾವು ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಮಾಡಿದ್ರಿಂದ ಬಜೆಟ್ ಮಾಡುವಂಥ, ಅವ್ರ ಜೊತೆಗೆ ಕೂತು ಬರೆಯುವಂಥ ಅವಕಾಶ ಸಿಕ್ಕಿದೆ. ಮ್ಯಾನೇಜರ್ ಆಗಿ ಕೆಲಸ ಮಾಡೋ ಅವಕಾಶ ಕೊಟ್ಟಿದ್ದಾರೆ. ಪ್ರಾಮಾಣಿಕವಾಗಿ ಅವ್ರ ಕೂತ್ ಜೊತೆ ಕೂತು ಇವತ್ತು ಈ ಎಲ್ಲ ಸ್ಕೀಮ್ಗಳಿಗೆ ಹಣ ಕೊಡುವುದರ ಜೊತೆಗೆ ಎಂಬತ್ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಅಭಿವೃದ್ಧಿ ಕೆಲಸಕ್ಕೆ ಹಣ ಕೊಟ್ಟಿದ್ದೇವೆ. ಏಯ್ಟಿ ತ್ರೀ ಥೌಸಂಡ್ ಕ್ರೋರ್ಸ್. ಅದಕ್ಕೆ ಇವೆಲ್ಲ ಬೋರ್ಡ್ ಬಂದಿರೋದು ಇಲ್ಲೆಲ್ಲ. ಎಂಬತ್ಮೂರು ಸಾವಿರ ಕೋಟಿ ಹಣನ ಅಭಿವೃದ್ಧಿ ಕೊಟ್ಟಿರೋದ್ರಿಂದ ರಾಜ್ಯದಲ್ಲಿ ಇವತ್ತು ಎರಡು ಸಾವಿರ ಕೋಟಿ ಕಾಮಗಾರಿ ಇವತ್ತು ಕೊಪ್ಪಳ ಜಿಲ್ಲೆಗೆ ಬಂದಿದೆ ಅನ್ನೋ ಮಾತನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ಒಂದು ಮಾತನ್ನು ಹೇಳಲೇಬೇಕಾಗ್ತದೆ ನಾನು. ಕೇಂದ್ರ ಸರ್ಕಾರ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾಗಿದ್ದಾರೆ. ಅವರಿಗೆ ರಾಜ್ಯ ಸರ್ಕಾರದ ಬಗ್ಗೆ ನಂಬಿಕೆ ಇಲ್ಲ, ಕೇಂದ್ರೀಕೃತವಾದದ್ದು. Very unfortunate. ಅವರು ಸರ್ಕಾರಿಯ ಕಮಿಷನ್ ರಿಪೋರ್ಟ್ ಅನ್ನು ಓದಬೇಕು. ಮಿಸ್ಟರ್ ಮೋದಿ ಅವರೇ, you have to read the Sarkaria Commission report and D R Gadgil report ಅನ್ನು ಓದಬೇಕು. ಗಾಡ್ಗಿಲ್ ಅವರು ಯಾವ ತರ ಹಣ ಕೊಡ್ಬೇಕಂತ ಹೇಳಿದ್ದಾರೆ. ಗಾಡ್ಗಿಲ್ ರಿಪೋರ್ಟು ನೋಡಂಗಿಲ್ಲ, ಸರ್ಕಾರಿಯ ಕಮಿಷನ್ ಬಿಸಾಕಿದ್ದಾರೆ. ಹೀಗಾಗಿ ಇವತ್ತು ಕರ್ನಾಟಕದಲ್ಲಿ ಏನು ನ್ಯಾಯಬದ್ಧವಾಗಿ ಹಣ ಕೊಡಬೇಕಾಗಿತ್ತು, ಹಣ ಕೊಡ್ತಾ ಇಲ್ಲ. ಅದರ ವಿವರಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ. ಇವತ್ತು ನಾನೇ ಒಟ್ಟು ಹೇಳ್ಬಿಟ್ರೆ ಮುಖ್ಯಮಂತ್ರಿಗಳು ಅವರ ಭಾಷಣದಲ್ಲಿ ಇವೆಲ್ಲವನ್ನು ಹೇಳ್ತಾರೆ. ಇವತ್ತು G S T, yes, G S T rationalisation we welcome. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, I am the first man in the country who welcome the G S T in the floor of the house in two thousand six. I am the first man who welcome the G S T. It is on record. ಆದರೆ ದುರ್ದೈವದಿಂದ ಮಿಸ್ಟರ್ ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿ ಗುಜರಾತ್ ಇದ್ದಾಗ ಜಿ ಎಸ್ ಟಿ ವಿರೋಧ ಮಾಡಿ ಪ್ರಧಾನಮಂತ್ರಿ ಆದ್ಮೇಲೆ ಜಿ ಎಸ್ ಟಿ ತಂದರು. ಆದರೆ ಜನ ವಿರೋಧಿ tax five percent, twelve percent, eighteen percent, twenty eight percent tax ಹಾಕಿದ್ರು. ಹೀಗಾಗಿ ಜನರು ಉಗುಳ್ತಾ ಇದ್ರು ಅವ್ರಿಗೆ. ಅದಕ್ಕೆ ನಮ್ಮ ರಾಹುಲ್ ಗಾಂಧಿ ಅವರು ಇದು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳಿದ್ರು. ಅದಕ್ಕೆ ಈಗ ಟ್ಯಾಕ್ಸ್ ಇಳಿಸಿದ್ದಾರೆ. ಆದರೆ ದುರ್ದೈವದಿಂದ ಇದು ಮಧ್ಯದಲ್ಲಿ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ನಾನು ಹೇಳಿದ್ದೇನೆ ಮುಖ್ಯಮಂತ್ರಿಗಳಿಗೆ, ಸರ್ ಇದು we can't take fifty fifty, seventy five ಸ್ಟೇಟಿಗೆ ಕೊಡಬೇಕು, ಅದಕ್ಕೆಲ್ಲ ಫೈಟ್ ಮಾಡೋಣ. ಇಲ್ಲದಿದ್ರೆ ಟ್ಯಾಕ್ಸ್ಗಳು ಕಡಿಮೆ ಆಗಿ ನಮ್ಮ ರಾಜ್ಯಗಳಿಗೆಲ್ಲ ತೊಂದರೆ ಆಗ್ತಾ ಇದೆ. ಆದಾಗ್ಯೂ ಅತ್ಯಂತ ಆರ್ಥಿಕ ಶಿಸ್ತು ಇಟ್ಟು ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಈ ಇಲಾಖೆಗಳನ್ನು ಅಭಿವೃದ್ಧಿಯ ಕೆಲಸವನ್ನು ಮಾಡ್ತೇವೆ. ಇನ್ನು ಕೊನೆಯದಾಗಿ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ ರಹಿತವಾದಂಥ ವ್ಯವಸ್ಥೆ ಬರಬೇಕಂತೇಳಿ ಈ ವರ್ಷದ ಆಯೋಗದಲ್ಲಿ ಪ್ರಾರಂಭ ಮಾಡಿದ್ದೇವೆ. Excise department no transfer from M L A Mantri, counselling ಹ್ಯಾಂಗ್ ಎಜುಕೇಶನ್ ಸಿಸ್ಟಮ್ ಅದೇ ಥರ. Motor vehicle tax R T O no ವಸೂಲಿ, ಮೈನ್ಸ್ ಆ್ಯಂಡ್ ಜಿಯಾಲಜಿ ನೋ ವಸೂಲಿ. ಅಂದರೆ ಯಾವುದು ಆರ್ಥಿಕ ಇಲಾಖೆಗೆ ಬರ್ತದೆ ಅವು ಯಾವಕ್ಕೂ ಹಣವಿಲ್ಲದೆ ಆಗ್ಬೇಕಂತ ಯಾಕೆ ಮಾಡಿದ್ದೇವೆ ಅಂದರೆ, ಹಿಂದಿನ ಸರ್ಕಾರ ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ, ಅಭಿವೃದ್ಧಿ ಕೆಲಸದಲ್ಲಿ ಭ್ರಷ್ಟಾಚಾರ, ಅದನ್ನು ಮುಚ್ಚಲಿಕ್ಕೆ ಇವತ್ತು ನಮ್ಗೆ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಅಂತ ಹೇಳ್ತಾರಲ್ಲ, is it so practical? ಅದ್ರ ಬಗ್ಗೆ ಬಹಳ ಗಂಭೀರವಾದಂಥ ಚಿಂತನೆಯನ್ನು ಮುಖ್ಯಮಂತ್ರಿಗಳು ಆಡಳಿತ ಸುಧಾರಣೆಗೆ ಮಾಡ್ತಾರೆ. ಮುಂದಿನ ಎರಡು ವರ್ಷ ಎಂಟು ತಿಂಗಳ ಕಾಲದಲ್ಲಿ ನನಗೆ ಗ್ಯಾರಂಟಿ ಇದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಜನಪರವಾದಂಥ ನಿಷ್ಠೂರವಾದಂಥ ಕೆಲಸವನ್ನು ಮಾಡ್ತಾರೆ. ಅವರಿಗೆ ಜನಪರವಾದಂಥ ಚಿಂತನೆ ಇದೆ ಹೊರತು ಸ್ವಾರ್ಥ ಇಲ್ಲ. ಅವರು ತುಳಿತಕ್ಕತಕ್ಕಂಥ ಜನ ಮತ್ತು ಸಾಮಾಜಿಕವಾಗಿ ಅನ್ಯಾಯವಾಗಿರುವಂಥ ಜನಪರವಾಗಿದ್ದಾರೆ. ಅದಕ್ಕಾಗಿ ಅವರು ಬಸವಣ್ಣನ ಪರವಾಗಿರೋದು.
ಬಸವ ತತ್ವಗಳನ್ನು ಪಾಲಿಸ್ತಾ ಇರೋದು ಸನ್ಮಾನ್ಯ ಸಿದ್ದರಾಮಯ್ಯ ಇವತ್ತು ಕಾರಣಕ್ಕಾಗಿಯೇ ಹೊರತು ಯಾರನ್ನ ಮೆಚ್ಚಲಿಕ್ಕೆ ಅಲ್ಲ. ಅದಕ್ಕಾಗಿ ಇವತ್ತೇನು ನಮ್ಮ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ ಏನು ನಾವು ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ, ಗ್ಯಾರಂಟಿ ಸ್ಕೀಮ್ಗಳನ್ನು ಮಾಡ್ತಾ ಇದ್ದೇವೆ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸ ಆಗ್ತದೆ ಅನ್ನೋಂಥ ಮಾತನ್ನೇ ಹೇಳಿ ನಾನು ಮುಖ್ಯಮಂತ್ರಿಗಳಿಗೆ ಕೊನೆಯದಾಗಿ ರಿಕ್ವೆಸ್ಟ್ ಮಾಡ್ತೇನೆ. ಎರಡು ಪ್ರಮುಖವಾದಂಥ ವಿಚಾರಗಳು. ಒಂದು, ಕೊಪ್ಪಳದಲ್ಲಿ ಈಗ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದೆ. ಇವತ್ತು ತಾವು ಶಂಕುಸ್ಥಾಪನೆ ಮಾಡಿದ್ರಿ. Sharan Prakash is one of our dear friend is sitting here. ಅದಕ್ಕೆ ಬೇಕಾದಂಥ ಇಕ್ವಿಪ್ಮೆಂಟ್ಸನ್ನು ಬಜೆಟ್ನಲ್ಲಿ ಪ್ರೊವಿಷನ್ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ಕೊಳ್ತೇನೆ. ಮತ್ತು ಇನ್ನೊಂದು ಮುಖ್ಯವಾಗಿ ತಾವು ಅತ್ಯಂತ ವಿನಮ್ರತೆಯಿಂದ ಕೇಳ್ತೀನಿ ಮುಖ್ಯಮಂತ್ರಿಗಳು, ಯಲಬುರ್ಗಾ ತಾಲೂಕಾ ಹ್ಯಾಸ್ ನೋ ನಾಲಾ. ಬಹುತೇಕ ರಾಜ್ಯದ ಇದರಲ್ಲಿ ಹಳ್ಳ ನದಿ ಏನೂ ಇಲ್ಲದೆ ಇರುವಂಥ ತಾಲೂಕ only Yelburga, because it is in plateau. ಅಲ್ಲಿ ಕೆರೆಗಳಿಲ್ಲ. ಅದಕ್ಕೆ ಹೊಸದಾಗಿ ಕೆರೆಗಳನ್ನು ಸ್ವಲ್ಪ ನಿರ್ಮಾಣ ಮಾಡಿ ಕೆರೆ ತುಂಬಿಸುವಂಥ ಕೆಲಸ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿ ಅನೌನ್ಸ್ ಮಾಡಿದಿರಿ. ಅದನ್ನೀಗ ಆರುನೂರ ಐವತ್ತು ಕೋಟಿ ರೂಪಾಯಿಗೆ ತಗ್ಸಿದ್ದೇವೆ. ಅದನ್ನು ಕೂಡ ಈ ವಾರದಲ್ಲಿ ಅಪ್ರೂವ್ ಮಾಡಬೇಕು. ಬರೀ ರಾಘವೇಂದ್ರನ ಎಲ್ಲ ಅದಕ್ಕೆ ಹೇಳಿದೆ. ಅದಕ್ಕೆ ಮುಖ್ಯಮಂತ್ರಿಗಳು ದಯಮಾಡಿ ಆ ಕೆರೆ ತುಂಬಿಸುವಂಥ ಕೆಲಸನ ಮುಂದಿನ ವಾರ ಅದನ್ನು ಅಪ್ರೂವ್ ಮಾಡಿ ಕೊಡಬೇಕು ಅಂತ ಹೇಳಿ, ಕೌಶಲ್ಯ ಅಭಿವೃದ್ಧಿ ಮಂತ್ರಿಗಳು ಬಂದಿದ್ದಾರೆ. ಕೌಶಲ್ಯ ಅಭಿವೃದ್ಧಿಯ ವಿಚಾರದಲ್ಲಿ ಅವರು ಮಾತನಾಡ್ತಾರೆ. ಇಡೀ ದೇಶದಲ್ಲಿ ಕೌಶಲ್ಯ ಅಭಿವೃದ್ಧಿ ಕೆಲಸವನ್ನ ತಳಕಲ್ ಮುಖ್ಯಮಂತ್ರಿಗಳ ಸಹಿತ ವರುಣ ವರುಣಾದಲ್ಲಿ ದಾಂಡೇಲಿಯಲ್ಲಿ ಮಾಡಿದ್ದೇವೆ. I request honourable Chief Minister to his visit Varuna. ಅವ್ರ ಕ್ಷೇತ್ರದಲ್ಲಿ ಅತ್ಯಂತ ದೊಡ್ಡ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಮಾಡಿದ್ದೇವೆ. ಅದಕ್ಕೆ ಅದನ್ನು ವಿಸಿಟ್ ಮಾಡಿ ಈ ಕೌಶಲ್ಯ ಅಭಿವೃದ್ಧಿ ಆದರೆ ಹಂಡ್ರೆಡ್ ಪರ್ಸೆಂಟ್ ಎಂಪ್ಲಾಯ್ಮೆಂಟ್ ಆಗುತ್ತೆ. ಇದರ ಬಗ್ಗೆ ಗಂಭೀರವಾದಂಥ ಚಿಂತನೆಯನ್ನು ನಾವು ಮಾಡ್ತೇವೆ. ಎರಡು ಪ್ರಮುಖ ವಿಚಾರಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಭಾಷಣದಲ್ಲಿ ಹೇಳಬೇಕು. ನಮ್ಮ ಯಲಬುರ್ಗಾ ಕೆರೆ ತುಂಬಿಸುವಂಥ ಕೆಲಸ ಮತ್ತು ಹಾಸ್ಪಿಟ್ಲ್ ಕೆಲಸ ಅನ್ನೋಂಥ ಮಾತನ್ನು ಹೇಳಿ ಇವತ್ತಿನ ದಿವಸ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜಿಲ್ಲಾಡಳಿತದ ಜಿಲ್ಲಾ ಮಂತ್ರಿಗಳಿಗೆ ತಮ್ಮೆಲ್ಲರಿಗೂ ವಂದಿಸಿ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಶ್ರೀ ಬಸವರಾಜ ರಾಯರೆಡ್ಡಿ, ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು, ಕರ್ನಾಟಕ ಸರ್ಕಾರ ಅವರಿಗೆ.